ನಮಸ್ತೆ. ಈ ಹಣ್ಣನ್ನು
ಜ್ಯೂಸ್ ಮಾಡಿ ಕುಡಿಯುವುದಕ್ಕಿಂತ ಈ ರೀತಿಯಲ್ಲಿ ತಿಂದರೆ ಭಾರಿ ಒಳ್ಳೆಯದು, ತುಂಬ ಒಳ್ಳೆಯ ಫಲಿತಾಂಶ ಸಿಗುತ್ತೆ ನಮಗೆ. ಇದಕ್ಕೆ ಯಾವ ರೀತಿಯಾಗಿ ತಿನ್ನಬೇಕು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಇದಕ್ಕೆ ಬೇಕಾಗಿರೋದು ಬೆಲ್ಲ ಮತ್ತು ಏಲಕ್ಕಿ ಪುಡಿ ಮತ್ತು ಹಾಗೂ ಸ್ವಲ್ಪ ಕಾಳು ಮೆಣಸಿನ ಪುಡಿ. ಇದನ್ನು ನಾವು ಬಳಸ್ತಾ ಇರೋದು ಒರಿಜಿನಲ್ ಆರ್ಗ್ಯಾನಿಕ್ ಬೆಲ್ಲ. ಇದು ನಮ್ಮ ಹಳ್ಳಿ ಕಡೆ ಸಿಗುವಂತಹ ಬೆಲ್ಲ. ಇದನ್ನು ಬಳಸಿಬಿಟ್ಟು ನಾನು ಯಾವ ರೀತಿ ಮಾಡೋದು ತಿಳಿಸ್ಕೊಡ್ತೀನಿ. ಮೊದಲಿಗೆ ಸಣ್ಣಗೆ ಹೆಚ್ಚಿ ಹೋಳುಗಳ ರೀತಿಯಲ್ಲಿ ಹೆಚ್ಚಿಟ್ಕೋಬೇಕು. ಇದಕ್ಕೆ ನಾವೇನು ಮಾಡಬೇಕು, ಬೆಲ್ಲವನ್ನು ಆ್ಯಡ್ ಮಾಡಬೇಕು, ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ್ಯಡ್ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಮೆಣಸಿನಕಾಳು ಪುಡಿಯನ್ನು ಸೇರಿಸಬೇಕು. ಇದನ್ನು ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ರಾತ್ರಿ ಮಾಡಿ ಇಡಬೇಕು ಮತ್ತು ಬೆಳಗ್ಗೆ ಎದ್ದು ತಿನ್ನಬೇಕು. ರಾತ್ರಿ ಮಾಡಿ ಇಡುವುದರಿಂದ ಚೆನ್ನಾಗಿ ಆ ಹೋಳುಗಳು ಈ ಸ್ವೀಟನ್ನು ಏನು ಮಾಡ್ಕೊತವೆ, ಹೀರ್ಕೊಳ್ಳುತ್ತೆ. ಆ ಹುಳಿ ಅಂಶ ಅನ್ನೋದು ಸ್ವಲ್ಪನೂ ಇರೋದಿಲ್ಲ. ಅದರಲ್ಲಿ ನೀರಿನ ಅಂಶ ಬಿಟ್ಕೊಂಡು ಆ ರಸ ಎಲ್ಲ ಏನಾಗುತ್ತೆ ಅಂದರೆ ಸ್ವೀಟಾಗಿ ಹುಳಿಯಾಗಿ ಚೆಂದಾಗಿರುತ್ತೆ ತಿನ್ನುವುದಕ್ಕೆ. ಈ ರೀತಿ ಮಾಡಿ ತಿನ್ನೋದ್ರಿಂದ ಬೆಳಗ್ಗೆ ಎದ್ದು ತಿನ್ನಬೇಕು. ಆವಾಗ ನಮ್ಮ ದೇಹದಲ್ಲಿರುವಂಥ ಬ್ಲಡ್ಡು, ರಕ್ತದಲ್ಲಿರುವಂಥ ಕೆಟ್ಟ ಕೊಲೆಸ್ಟ್ರಾಲ್ಗಳನ್ನು ಏನು ಮಾಡುತ್ತಿದ್ದು ಹೋಗಲಾಡಿಸುತ್ತೆ. ಅಷ್ಟೇ ಅಲ್ಲದೆ ಬ್ಲಡ್ಡನ್ನು ಪ್ಯೂರಿಫೈ ಆಗಿ ಮಾಡುತ್ತೆ. ಮತ್ತು ಎಲ್ಲ ರೀತಿಯ ಪೋಷಕಾಂಶಗಳು ಇದರಲ್ಲಿ ನಮಗೆ ಈಸಿಯಾಗಿ ಸಿಗುತ್ತವೆ. ಅದೇ ಸಕ್ಕರೆ ಹಾಕ್ಕೊಂಡು ಜ್ಯೂಸ್ ಮಾಡಿ ಕುಡಿಯೋದಕ್ಕಿಂತ ಈ ರೀತಿ ಮಾಡಿ ತಿನ್ನುವುದು ಒಳ್ಳೆಯದು. Thank you.